Hi friends, welcome back to my YouTube channel LISHU MEDIA KANNADA. ಇವತ್ತು ಮಂಡೇ ಮಂಡೇ ಮಾರ್ನಿಂಗಿಂದ ನಾನು ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಸೊ ಫಸ್ಟಿಗೆ ಇಲ್ಲಿ ನಾನು ಬಾಗಿಲಿಗೆ ನೀರು ಹಾಕ್ಕೊತಾ ಇದ್ದೀನಿ. ಇವಾಗ ಮಳೆಗಾಲ ಆಗಿರೋದ್ರಿಂದ ಬೆಳಗ್ಗೆ ಟೈಮ್ ಸೋನೆ ಥರ ಮಳೆ ಬರ್ತಾ ಇರುತ್ತೆ. ಸ್ವಲ್ಪ ಮಳೆ ಅಷ್ಟಿಲ್ಲ ಅಂತ ಹೇಳಿದ್ರು ಆ ಥರ ಥಂಡಿ ವಾತಾವರಣ, ಸ್ವಲ್ಪ ಗಾಳಿ ಜಾಸ್ತಿನೇ ಇದೆ. ಸೊ ಚಳಿನೂ ಕೂಡ ಇದೆ ಇವಾಗ. ಸೊ ಹಂಗಾಗಿ ಇನ್ನೊಂದು ಹದಿನೈದು ದಿನ ಇಪ್ಪತ್ತು ದಿನ ಆದಮೇಲೆ ಇನ್ನೂ ಜಾಸ್ತಿನೇ ಮಳೆ ಬರುತ್ತೆ. ಬೆಳ ಬೆಳಗ್ಗೆನೇ ಸಿಕ್ಕಾಪಟ್ಟೆ ಮಳೆ ಸೋನೆ ಥರ ಬರ್ತಾಯಿದೆ. ಹಾಸನ ಅಂತಂದರೂ ಕೇಳಂಗೆ ಇಲ್ಲ, ಮಲೆನಾಡಿಗೆ ತುಂಬ ಹತ್ತಿರ ಇರೋದ್ರಿಂದ ಹಾಸನಲ್ಲಿ ಸಿಕ್ಕಾಪಟ್ಟೆ ಚಳಿನೇ ಇರುತ್ತೆ. ಹಾಗೆಯೇ ಇವಾಗ ನಾನು ನೈಟೇ ಪಾತ್ರೆ ಎಲ್ಲದನ್ನು ಕೂಡ ವಾಶ್ ಮಾಡಿ ಎತ್ತಿಟ್ಕೊಂಡ್ಬಿಡ್ತೀನಿ. ಪಾ ಮಗಳು ಸ್ಕೂಲಿಗೆ ಹೋಗ್ತಾ ಇರೋದ್ರಿಂದ ಬೆಳಗ್ಗೆ ಎದ್ದು, ಅಂದರೆ ಚಳಿ ಬೇರೆ ಇರುತ್ತಲ್ವ, ಸೊ ಬೆಳಗ್ಗೆ ಎದ್ದು ಪಾತ್ರೆ ಎಲ್ಲ ತೊಳೆದು ಅಡುಗೆ ಮನೆ ಕ್ಲೀನ್ ಮಾಡಿಕೊಂಡು ತಿಂಡಿ ಮಾಡೋ ಅಷ್ಟರೊಳಗೆ ಸ್ವಲ್ಪ ಗಡಿಬಿಡಿ ಅಂತ ಅನಿಸುತ್ತೆ. ಸೊ ಹಂಗಾಗಿ ರಿಸ್ಕ್ ಕಡಿಮೆ ಆಗುತ್ತೆ. ನಾವು ನೈಟೇ ಆಲ್ಮೋಸ್ಟ್ ಪಾತ್ರೆ ಎಲ್ಲ ತೊಳೆದ್ಬಿಟ್ಟು ಅಡುಗೆ ಮನೆ ಎಲ್ಲನೂ ಕ್ಲೀನ್ ಮಾಡ್ಕೊಂಬಿಟ್ರೆ ಬೆಳಗ್ಗೆ ಅಷ್ಟೊಂದು ರಿಸ್ಕ್ ಅಂತ ಅನ್ಸೋದಿಲ್ಲ. ಸೊ ಹಂಗಾಗಿ ನಾನು ನೈಟೇ ಆಲ್ಮೋಸ್ಟ್ ಅಡುಗೆ ಮನೆ ಕೆಲಸ ಎಲ್ಲದನ್ನು ಕೂಡ ಮುಗಿಸ್ಕೊಂಡ್ಬಿಡ್ತೀನಿ. ನಾನು ಎದ್ದು ತಿಂಡಿ ರೆಡಿ ಮಾಡೋ ಅಷ್ಟರೊಳಗೆ ಒಂದು ಗಂಟೆ ಟೈಮ್ ತೊಗೊತೀನಿ. ಅದು ನನ್ನ ಮಗಳನ್ನ ರೆಡಿ ಮಾಡೋದಕ್ಕೆ ನನಗೆ ಒಂದೂವರೆ ಗಂಟೆ ಟೈಮ್ ಬೇಕು. ಅವಳಿಗೆ ತಿನ್ಸೋಕ್ಕೆ ಒಂದು ಗಂಟೆ ಟೈಮ್ ಬೇಕಾಗ್ತಾಯಿದೆ ಇವಾಗ ನನಗೆ. ಸೊ ಏನು ಮಾಡೋಕ್ಕಾಗಲ್ಲ, ಯಾಕೆಂದರೆ ಅವಕ್ಕೂ ಕೂಡ ಸ್ವಲ್ಪ ಅಭ್ಯಾಸ ಆಗಬೇಕು. ಇವಾಗ ನಾವು ಪ್ರತಿದಿನವೂ ನಾವು ಒಂಬತ್ತು ಗಂಟೆ ಹತ್ತು ಗಂಟೆಗೆ ತಿಂಡಿ ತಿಂಡಿ ತಿನ್ನಿಸ್ತಾ ಇದ್ದಿದ್ದು. ಸೊ ಇವಾಗ ಸಡನ್ನಾಗಿ ನಾವು ಎಂಟು ಗಂಟೆಗೆ ತಿಂಡಿ ತಿನ್ಸೋಕ್ಕೋದ್ರೆ ಅವಕ್ಕೂ ಕೂಡ ತಿನ್ನೋದಕ್ಕೆ ಅಷ್ಟು ಇಷ್ಟ ಆಗಲ್ಲ. ಸ್ವಲ್ಪ ಅವಕ್ಕೆ ಒಂದು ತಿಂಗಳು ಎರಡು ತಿಂಗಳ ತನಕ ಅಡ್ಜಸ್ಟ್ ಆಗಬೇಕು. ಸೊ ಹಂಗಾಗಿ ಅವಳು ಎಷ್ಟು ತಿಂತಾಳೆ ಅಷ್ಟೇ ತಿನ್ನಿಸ್ಬಿಟ್ಟು ಲಂಚ್ ಬಾಕ್ಸಿಗೆ ಕೊಟ್ಟು ಕಳಿಸ್ತೀನಿ. ಹಾಗೇನೇನ ಬಾಗಿಲಿಗೆ ಒಂದು ಪುಟ್ಟದಾಗಿ ರಂಗೋಲಿ ಹಾಕ್ಬಿಟ್ಟು ಇವತ್ತು ಚಿತ್ರಾನ್ನ ಮಾಡೋಣ ಅಂತೇಳ್ಬಿಟ್ಟು ಇಷ್ಟು ದಿನ ನಮಗೆ ಎಕ್ಸ್ಟ್ರಾ ತಿಂಡಿ ಅವಳಿಗೆ ಎಕ್ಸ್ಟ್ರಾ ತಿಂಡಿ ಅಂತ ಮಾಡ್ತಾಯಿದ್ದೆ. ಸೊ ನಾವು ಬರೀ ರೊಟ್ಟಿ ಚಪಾತಿ ಇಂಥದ್ದನ್ನೇ ಕೊಟ್ಟರೆ ಅದು ಗ್ಯಾಸ್ಟ್ರಿಕ್ ಥರ ಆಗೋಗ್ಬಿಡುತ್ತೆ. ಸೊ ಹಂಗಾಗಿ ರೈಸ್ I items ಕೂಡ ತಿನ್ನಲಿ ಅಂತ ಹೇಳ್ಬಿಟ್ಟು ಇವತ್ತು ಚಿತ್ರಾನ್ನ ಮಾಡಿಬಿಟ್ಟು ಕೊಟ್ಟು ಕಳ್ಸೋಣ ಅಂತ ಹೇಳ್ಬಿಟ್ಟು ಚಿತ್ರಾನ್ನ ರೆಡಿ ಮಾಡೋಣ ಅಂತ ಅನ್ಕೋತಿದ್ದೆ. ಇವಾಗ ಏನಂತಂದರೆ ಪ್ರತಿದಿನವೂ ಇವಾಗ ಅವಳಿಗೆ ಒಂದು ಏಳು ಗಂಟೆಗೆ ಏಳಿಸಿ ಅಭ್ಯಾಸ ಆಗಿಬಿಟ್ಟಿದೆಯಲ್ಲ, ಸೊ ಹಂಗಾಗಿ ನಾನು ಏಳ್ಸೋಕ್ಕೂ ಮೊದಲೇ ಅವಳೇ ಎದ್ದು ಬಂದುಬಿಟ್ಟಿದ್ದಾಳೆ. ಈಗ ಮಲ್ಕೋ ಇನ್ನೂ ಸ್ವಲ್ಪ ಹೊತ್ತು ಅಂತ ಹೇಳಿದ್ರು ಮಕ್ಕಳು ಮಲಗಲ್ಲ. ಓಕೆ, ಒಂದ್ಸಲ ಎಚ್ಚರ ಆಗಿಬಿಟ್ರೆ, ಈಗ ದೊಡ್ಡವರಾದರೆ ಸ್ವಲ್ಪ ಎಚ್ಚರ ಆದರೆ ಸಾಕು ಮತ್ತೆ ಮಲ್ಕೊಬೇಕು ಅಂತ ಅನ್ನಿಸ್ತಾ ಇರುತ್ತೆ. ಬಟ್ ಮಕ್ಳಿಗೆ ಹಂಗಲ್ಲ, ಒಂದು ಸತಿ ಎಚ್ಚರ ಆಗಿಬಿಟ್ರೆ ಅವರು ಹೊರಗಡೆ ಹೋಗಬೇಕು, ಮತ್ತೆ ಅವ್ರಿಗೆ ನಿದ್ದೆ ಬರೋದಿಲ್ಲ. ಸೊ ಹಂಗಾಗಿ ಕೂತಿರು ನಾನು ತಿಂಡಿ ಮಾಡಿ ಬರ್ತೀನಿ ಅಂತ ಹೇಳ್ತಾ ಇದ್ದೆ. ಈಗ ಅವಳನ್ನೇನು ಏಳ್ಸೋವಂಥ ಅವಶ್ಯಕತೆ ಏನೇ ಇರಲ್ಲ, ಪಾಪ ಅವಳೇ ಎದ್ದು ಬಿಡ್ತಾಳೆ. ಆರೂವರೆ ಏಳು ಗಂಟೆ ಅಷ್ಟರೊಳಗೆ ಇಷ್ಟೊತ್ತಿಗೆ ಎದ್ದು ಬಿಡ್ತಾಳೆ ಅವಳು. ನಾನು ಎಂಟು ಗಂಟೆಗೆ ಏಳ್ಸೋಣ ಅಂತಂದರೆ ಅವಳು ಬೇಗನೆ ಎದ್ದಿರ್ತಾಳೆ. ಸೊ ಇನ್ನು ಅವಳಿಗೆ ಲಂಚ್ ಬಾಕ್ಸಲ್ಲಿ ನಾನು ಕೊಟ್ಟು ಕಳಿಸಿದ್ದೆ, ಬಾಳೆಹಣ್ಣು ಕೊಟ್ಟು ಕಳಿಸಿದ್ರೆ ಅದ್ರ ಜೊತೆಗೆ. ಇನ್ನು ಸ್ಕೂಲಿಗೆ ಕರ್ಕೊಂಡೋಗಿ ಬಿಟ್ಟು ಬರೋ ಅಷ್ಟರೊಳಗೆ ಆಲ್ರೆಡಿ ಹಾಸನಲ್ಲಿ ಸೋನೆ ಸೋನೆ ಥರ ಉದ್ರು ಉದ್ರು ಥರ ಬರ್ತಾಯಿದೆ. ಈ ಮಳೆಗಾಲದಲ್ಲಿ ಹೆಂಗೆ ಅಂತ ಹೇಳಿದ್ರೆ ಸ್ಕೂಲಿಗೆ ಮಕ್ಳನ್ನ ಕರ್ಕೊಂಡು ಬರೋ ಟೈಮಿಗೆ ಮಳೆ ಬರುತ್ತೆ, ಮತ್ತು ಕಳಿಸೋ ಟೈಮಿಗೆ ಕರೆಕ್ಟಾಗಿ ಮಳೆ ಬರುತ್ತೆ. ನಾವು ಚಿಕ್ಕವರಿದ್ದಾಗಲೂ ಹಾಗೇನೆಯ, ನಾವು ಸ್ಕೂಲಿಂದ ಮನೆಗೆ ಬರೋ ಅಷ್ಟರೊಳಗೆ ಕರೆಕ್ಟಾಗಿ ಮಳೆ ಬರ್ತಾ ಇರೋದು. ನಾವು ಮನೆಗೆ ನೆಲ್ ಮಳೇಲಿ ನೆನ್ಕೊಂಡು ಬರ್ತಾಯಿದ್ವಿ, ಆ ಒಂದು ನೆನಪಾಗುತ್ತೆ. ಹಾಗೇನೇನ ಸ್ವಲ್ಪ ಹೊರಗಡೆ ಕೆಲಸ ಇತ್ತು.
ಸೊ ಹಂಗಾಗಿ ಮನೆಯವರೆಲ್ಲರೂ ಕೂಡ ಹೊರಟಿದ್ವಿ. ಹಂಗಾಗಿ ನಾನು ಕೂಡ ರೆಡಿ ಆಗ್ತದೆ. ಸೊ ಹಂಗೆ ನಾನು ಯಾವ ಥರ ಸಿಂಪಲ್ಲಾಗಿ, ನಂದು ತುಂಬ ಹೆವಿ ಮೇಕಪ್ ಇಲ್ಲವೇ ಇಲ್ಲ ನಂದು. ನಾನು ಎಲ್ಲೇ ಹೋಗ್ಬೇಕಂದ್ರೆ ನಂದು ತುಂಬ ಸಿಂಪಲ್ ಮೇಕಪ್ಪು. ಅದರಲ್ಲೂ ನಂದು ಕ್ರೀಮ್ ಪೌಡ್ರ್ ಅಂತ ನಾನು ಯೂಸೇ ಮಾಡೋದಿಲ್ಲ, ತೊಗೊಳೋದಕ್ಕೆ ಇಷ್ಟಪಡಲ್ಲ. ಅದು ಮದುವೆ ಆದಮೇಲಂತೂ ನಾನು ಇಷ್ಟನೇ ಪಡ್ತಾಯಿಲ್ಲ ತೊಗೊಳೋದಕ್ಕೆ. ನನ್ನ ಹಸ್ಬೆಂಡ್ ಆಗಿರ್ಬೋದು ಅಥವಾ ನನ್ನ ಮಗಳದು ಡರ್ಮಡ್ಯೂ ಕ್ರೀಮ್ ಇರುತ್ತಲ್ವ, ಅದೇ ತುಂಬ ಒಳ್ಳೆಯದು ಸ್ಕಿನ್ನಿಗೆ. ಸೊ ಮೊಡವೆ ಇದ್ದರೆ ಅದು ಕೂಡ ಕಡಿಮೆ ಆಗುತ್ತೆ. ಸೊ ಹಂಗಾಗಿ ನಾನು ಆಲ್ಮೋಸ್ಟ್ ನನ್ನ ಮಗಳದೇ ಪೌಡ್ರ್ ಆಗಿರ್ಬೋದು, ಕ್ರೀಮ್ ಆಗಿರ್ಬೋದು ಯೂಸ್ ಮಾಡ್ತೀನಿ. ಯಾಕೆಂದರೆ ಮಕ್ಕಳದಲ್ಲಿ ಆದಷ್ಟು ಕೆಮಿಕಲು ಕೂಡ ಕಡಿಮೆ ಇರುತ್ತೆ. ಸೊ ಹಂಗಾಗಿ ಅವ್ರದ್ದೇ ಶಾಂಪೂ ಆಗಿರ್ಬೋದು ಅಥವಾ ಪೌಡ್ರ್ ಕ್ರೀಮ್ ಆಗಿರ್ಬೋದು ಯೂಸ್ ಮಾಡೋದ್ರಿಂದ ತುಂಬಾ ಒಳ್ಳೆಯದು. ನಾನು ಕ್ರೀಮ್ ಹಚ್ಕೋತೀನಿ ಒಂದು ಡರ್ಮಡ್ಯೂ ಕ್ರೀಮ್, ಹಾಗೆಯೇ ನನ್ನ ಮಗಳದು ಹಿಮಾಲಯ ಪೌಡ್ರನ್ನ ಹಚ್ಕೋತೀನಿ. ಇಷ್ಟೇ ನಂದು ಸಿಂಪಲ್ ಮೇಕಪ್ಪು. ಒಂದು ಲಿಪ್ ಬಾಮ್ ತಪ್ಪಿದ್ರೆ ಲಿಪ್ಸ್ಟಿಕ್ ಇವೆರಡರಲ್ಲಿ ಒಂದನ್ನು ಹಚ್ಕೊಂಡ್ರೆ ನನ್ನ ಮೇಕಪ್ ಮುಗೀತು ಅಂತಲೇ ಹೇಳ್ಬೋದು. So simple makeup, heavy makeup ಮಾಡ್ಕೊಳ್ಳೋದಕ್ಕಿಂತ ಈ ಥರ ಸಿಂಪಲಾಗಿ ಮೇಕಪ್ ಮಾಡಿಕೊಂಡ್ರೆ ಅದು ಒಂಥರ ಚೆಂದ ಅಂತ ಅನಿಸುತ್ತೆ. ಹೆವಿಯಾಗಿ ಮೇಕಪ್ ಮಾಡಿಕೊಂಡ್ರೆ ಫುಲ್ ಮುಖ ಎಲ್ಲ ಒಂಥರ ಇದಾದಂಗೆ ಕಾಣಿಸ್ತಾ ಇರುತ್ತೆ, ನನಗೆ ಅದು ಅಷ್ಟು ಇಷ್ಟ ಆಗಲ್ಲ. ಸೊ ಹಂಗಾಗಿ ನಾನು ಯಾವಾಗಲೂ ಅಷ್ಟೇ, ನಾನು ಎಲ್ಲೇ ಹೊರಗಡೆ ಹೋಗಬೇಕಾಗಿರೋ ಅಥವಾ ಫಂಕ್ಷನ್ಗೆ ಹೋಗಬೇಕಾಗಿರೋದ್ರು ಆದ್ರೂ ನಾನು ಇಷ್ಟೇ ಸಿಂಪಲ್ಲಾಗಿ ನಾನು ಮೇಕಪ್ ಮಾಡ್ಕೊಂಡು ಹೋಗೋದು. ನೋಡಿ, ನನ್ನ ಫೈನಲ್ ಮೇಕಪ್ ಲುಕ್ ಈ ರೀತಿಯಾಗಿದೆ. ಹಾಗೆಯೇ ಇವತ್ತು ಇನ್ನೊಂದು ವಿಷಯ ಏನಂತ ಹೇಳಿದ್ರೆ, ಎಷ್ಟು ನಾಲ್ಕೈದು ವರ್ಷದಿಂದ ಅಪ್ಲಿಕೇಶನ್ ಹಾಕಿದ್ದು ನನ್ನ ಅಣ್ಣ. ಸೊ ಇವತ್ತು ಕೆಲಸಕ್ಕೆ ಇಂಟರ್ವ್ಯೂ ಕರೆದಿದ್ದಾರೆ, ಅದು ಗೌರ್ಮೆಂಟ್ ಜಾಬ್ ಅಂತ ಹೇಳಿ ನನ್ನ ತಂಗಿ ಫೋನ್ ಮಾಡಿದ್ಲು. ಸೊ ತುಂಬ ಖುಷಿ ಆಯಿತು, ಅವನಿಗೆ ಒಂದು ಗೌರ್ಮೆಂಟ್ ಜಾಬ್ ಸಿಗಲಿ ಅಂತ ಹೇಳ್ಬಿಟ್ಟು ನಾವು ನಿಜ ತುಂಬಾ ಆಸೆ ಪಡ್ತಾಯಿದ್ವಿ. ಸೊ ಅವನೊಬ್ನಿಗೆ ಸಿಗಬೇಕು ಅಂತ ಹೇಳ್ಬಿಟ್ಟು, ಸೊ ಹೆಂಗೆ ಕೊನೆಗೂ ಕೂಡ ಸಿಕ್ತು ಅವನಿಗೆ ಗೌರ್ಮೆಂಟ್ ಜಾಬು. ಸೊ ನಮಗೆ, ನಮ್ಮ ಫ್ಯಾಮಿಲಿಯವರು ಎಲ್ಲರಿಗೂ ಕೂಡ ತುಂಬಾ ಖುಷಿಯಾಗಿದೆ ಇವಾಗ. ಸೊ ನಿನ್ನ ಡ್ಯೂಟಿ ಆರ್ಡ್ರ್ ತೊಗೊಳ್ಳೋದು ಒಂದೇನೆಯ. ಹಾಗೆ ಇನ್ನು ಹೊರಗಡೆ ಹೋಗಿ ಬಂದಾದಮೇಲೆ ಸಾಂಬಾರೇನು ಮಾಡಿಟ್ಟಿರಲಿಲ್ಲ. ಸೊ ಹಂಗಾಗಿ ಸಾಂಬಾರು ಮಾಡೋಣ ಇವಾಗ, ಬೇಳೆದು ಉಪ್ಸಾರು ಮಾಡೋಣ ಅಂತ ಹೇಳ್ಬಿಟ್ಟು ರೆಡಿ ಮಾಡ್ಕೊತಾ ಇದ್ದೀನಿ. ತುಂಬ ಈಸಿಯಾಗಿ ಮಾಡ್ತಾಯಿದ್ದೀನಿ ಬೇಳೆ ಉಪ್ಸಾರು. ಹಾಗೆಯೇ ಇನ್ನು ತಿಂಗಳ ತರಿಸುವಂಥ ಸಾಮಾನ ತರಿಸಿದ್ರು. ಸೊ ಹಂಗಾಗಿ ಎಲ್ಲದನ್ನು ಕೂಡ ಎತ್ತಿಟ್ಕೋತಾ ಇದ್ದೆ. ನನ್ನ ಮಗಳು ಬಂದು ಬಂದು ಎಲ್ಲ ಕವರ್ನು ಕೂಡ ಓಪನ್ ಮಾಡಿ ಹೋಗ್ತಾಯಿದ್ಲು. ಆಲ್ಮೋಸ್ಟ್ ಕಡಲೆದು, ಬಟಾಣಿ ಕಾಳಿಂದು ಎಲ್ಲದನ್ನು ಕೂಡ ತೆಗೆದುಬಿಟ್ಟು ಹೋಗಿದ್ಲು. ಸೊ ಹಂಗಾಗಿ ಎಲ್ಲದನ್ನು ತೆಗಿತಾ ಇದ್ದೆ. ಹಾಗೆಯೇ ಇನ್ನು ಮನೆಗೆ ಮೂರು ಕೆ ಜಿ ಸಕ್ಕರೆ ಅಂತ ತಿಂಗಳಲ್ಲಿ ಬರೆದಿದ್ರೆ, ಸೊ ಅವ್ರು ಕನ್ಫ್ಯೂಸ್ ಮಾಡ್ಕೊಂಡು ಎಂಟು ಕೆ ಜಿ ಸಕ್ಕರೆನ ಕೊಟ್ಟಿದ್ರು. ಎಂಟು ಕೆ ಜಿ ಸಕ್ಕರೆ ಏನಾದರೂ ತಿಂದ್ಬಿಟ್ರಂತೂ ಶುಗರ್ ಗ್ಯಾರಂಟಿನೇ. ಸೊ ನಾವು ಪ್ರತಿದಿನ ಶುಗರ್ನ ಆದಷ್ಟು ಕಂಟ್ರೋಲಲ್ಲೇ ನಾವು ತಿನ್ನಬೇಕು. ನಮ್ಮ ಏನೇ ಒಂದು ಸಮಸ್ಯೆಗೂ ಕೂಡ ಶುಗರೇ ಕಾರಣ ಆಗಿರುತ್ತೆ. ಸೊ ಹಂಗಾಗಿ ಯಾವುದೇ ಕಾರಣಕ್ಕೂ ಹೆಚ್ಚಿಗೆ ನಾವು ಶುಗರ್ನ ಯೂಸ್ ಮಾಡೋದಕ್ಕೆ ಹೋಗಬಾರ್ದು. ನನ್ನ ಮಗಳಿಗೂ ಅಷ್ಟೇ, ನಾನು ಹಾಲನ್ನ ಕೊಡುವಾಗ ಅವಳಿಗೆ ಯಾವುದೇ ರೀತಿಯಿಂದ ಶುಗರ್ನ ನಾನು ಹಾಕ್ಕೊಡೋದಿಲ್ಲ. ಅವಳು ಜಸ್ಟು ಹಾಲಿನ ಪುಡಿನ ಅಷ್ಟೇ ನಾನು ಹಾಕ್ಕೊಡೋದು. ಸೊ ನಾನು ಕುಡಿಯುವಾಗಲೂ ಅಷ್ಟೇ, ನಾನು ಇದುವರೆಗೂ ಕೂಡ ಸಕ್ಕರೆ ಹಾಕ್ಕೊಂಡು ಕುಡಿಯೋದಿಲ್ಲ. ಜಸ್ಟ್ ಕಾಫಿಗೆ ಮಾತ್ರ ನಾನು ಸಕ್ಕರೆ ಯೂಸ್ ಮಾಡೋದು. ಆದಷ್ಟು ಸಕ್ಕರೆನ ಕಂಟ್ರೋಲಲ್ಲಿ ಸ ಕಂಟ್ರೋಲ್ ಮಾಡ್ಕೊಳ್ಳಿ, ಸಕ್ಕರೆನ ಯೂಸ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ, ಆರೋಗ್ಯನೂ ಕೂಡ ತುಂಬಾ ಚೆನ್ನಾಗಿರುತ್ತೆ ಅಂತ ಹೇಳ್ಬೋದು.
ಇವಾಗ ಆಲ್ರೆಡಿ ಟೈಮ್ ಆರೂವರೆ ಆಗಿತ್ತು. ಸೊ ಫ್ರೀ ಆಗಿದ್ದೆ. ನಾನು ಎಚ್ ಕೆ ಎನ್ ಟಿ ವಿ ಏನು ನೋಡೋದಕ್ಕೆ ಹೋಗೋದಿಲ್ಲ. ಸೊ ಹಂಗಾಗಿ ಫ್ರೀಯಾಗೇ ಇರ್ತೀನಿ. ಇನ್ನು ಅಡುಗೆ ಮಾಡೋದು ಹೆಂಗಿದ್ರು ಎಂಟು ಗಂಟೆ ಅಲ್ವಾ. ಸೊ ಹಂಗಾಗಿ ಒಂದು ಕ್ವಿಕ್ಕಾಗಿ ಕಳ್ಸೋಕ್ಕೆ ಒಂದು ಬ್ಲೌಸ್ ಪೀಸ್ನಲ್ಲಿ ಯಾವ ರೀತಿಗೆ ಸೀರೆನ ಉಡ್ಸೋದು ಅನ್ನೋದನ್ನು ತೋರಿಸ್ಕೊಡೋಣ ಅಂತ ಹೇಳ್ಬಿಟ್ಟು ರೆಡಿ ಮಾಡ್ಕೊತಾ ಇದ್ದೆ. ನಾನು ಹಿಂದಿನ ವೀಡಿಯೋಸ್ ಎಲ್ಲ ಮಾಡಿದಾಗ ಅದರಲ್ಲಿ ಹೆಚ್ಚಿಗೆ ನಾನೇನು ಲೈಟಿಂಗ್ಸ್ ಏನು ನಾನು ಯೂಸ್ ಮಾಡಿರಲಿಲ್ಲ. ಸೊ ಈ ಸಲ ಸ್ವಲ್ಪ ಜಾಸ್ತಿ ಲೈಟಿಂಗ್ಸ್ ಎಲ್ಲ ಯೂಸ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಲೈಟಿಂಗ್ಸ್ ಎಲ್ಲದನ್ನು ಕೂಡ ಎಲ್ಲ ರೆಡಿ ಮಾಡ್ಕೊತಾ ಇದ್ದೆ. ಹಾಗೆ ಸ್ವಲ್ಪ ಡೆಕೋರೇಷನು ಕೂಡ ಚೆನ್ನಾಗಿರಲಿ ಅಂತ ಹೇಳ್ಬಿಟ್ಟು ಡೆಕೋರೇಷನು ಕೂಡ ಮಾಡ್ಕೋತಾ ಇದ್ದೆ. ನಾನು ಸುಮ್ಮನೆ ಫೋನ್ ನೋಡಿಕೊಂಡು ಅಥವಾ ಟಿ ವಿ ನೋಡಿಕೊಂಡು ಈ ಥರ ಟೈಮ್ ವೇಸ್ಟ್ ಮಾಡೋದಕ್ಕೆ ನನಗೆ ನಿಜವಾಗ್ಲೂ ಇಷ್ಟ ಆಗಲ್ಲ. ನಮ್ಮದು ಅಂತ ಕ್ರಿಯೇಟಿವಿಟಿಯಾಗಿ ಓನಾಗಿ ನನಗೆ ಏನಾದರೂ ಒಂದೊಂದು ಮಾಡ್ತಿದ್ರೇ ನನಗೆ ಖುಷಿ ಅಂತ ಅನ್ಸೋದು. ಇಲ್ಲಾಂದರೆ ಒಂದೊಂದು ರೆಸಿಪಿನಾದರೂ ಶೂಟ್ ಮಾಡ್ಕೊಬೇಕು, ಇಲ್ಲಾಂದರೆ ಈ ರೀತಿಯಾಗಿ ಮಾಡ್ಕೋಬೇಕು, ಇಲ್ಲಾಂದರೆ ಮಿನಿ ಲಾಗ್ಸ್ ಏನಾದರೂ ಸರಿ ಒಂದು ಕ್ರಿಯೇಟಿವಿಟಿಯಾಗಿ ಮಾಡ್ಕೋತಾ ಇರ್ತೀನಿ ನಾನು. ಸುಮ್ಮನೆ ಕುತ್ಕೊಂಡು ಫೋನ್ ನೋಡೋದು, ಟಿ ವಿ ನೋಡೋದು ಇದರಲ್ಲಿ ನಿಜ ಏನು ಕೂಡ ಸಿಗೋದಿಲ್ಲ. ಬೇರೆಯವ್ರ ವೀಡಿಯೋಸ್ ಎಲ್ಲದನ್ನು ಕೂಡ ನೋಡ್ಕೊಂಡು ಕುತ್ಕೊಂಡಿರ್ಬೇಕಾಗತ್ತೆ ಅಷ್ಟೇ. ಸೊ ಹಂಗಾಗಿ ಇವಾಗ ನಾನು ಆ ಒಂದು ಬ್ಲೌಸ್ ಪೀಸ್ನಲ್ಲಿ ಯಾವ ರೀತಿಯಾಗಿ ದೇವರಿಗೆ ರೆಡಿ ಮಾಡೋದು ಅನ್ನೋದನ್ನು ತೋರಿಸ್ಕೊಡ್ತೀನಿ. ನೋಡಿ, ನಾನು ಒಂದು ಬ್ಲೌಸ್ ಪೀಸಲ್ಲಿ ಈ ರೀತಿಯಾಗಿ ಚಿಕ್ಕ ಚಿಕ್ಕದಾಗಿ ನಾನು ನೆರಿಗೆಗಳನ್ನ ಮಾಡ್ಕೋತಾ ಇದ್ದೀನಿ. ನೀವು ಆದಷ್ಟು ಎಷ್ಟು ಚಿಕ್ಕದಾಗಿ ನೆರಿಗೆಗಳನ್ನ ಮಾಡ್ಕೊತೀರ ಅಷ್ಟು ಚೆನ್ನಾಗಿ ದೇವರಿಗೆ ಸೀರೆ ಚೆನ್ನಾಗಿ ಕಾಣುತ್ತೆ. ನಾನಿಲ್ಲಿ ಬ್ಲೌಸ್ ಪೀಸ್ನ ಯೂಸ್ ಮಾಡಿದ್ದೀನಲ್ಲ, ನೀವು ಇದೇ ರೀತಿಯಾಗಿ ಸೀರೆಯಲ್ಲೂ ಕೂಡ ನೀವು ಮಾಡ್ಕೊಬೋದು. ನಾನಿಲ್ಲಿ ಬ್ಲೌಸ್ ಪೀಸ್ನ ತೊಗೊಂಡಿದ್ದೀನಿ. ನೀವು ಯಾವ ರೀ ಹೆಂಗೆ ಅಂದರೆ ಸೀರೆಗೆ ಯಾವ ಬ್ಲೌಸ್ ಪೀಸ್ ಅರಸೆ ಅರಸಿರ್ತೀರ, ಸೊ ಅದರಲ್ಲೇ ನೀವು ಉಡ್ಸ್ಕೊಬೋದು. ಕೆಲವರು ಸೀರೆ ಉಡಿಸ್ತಾರೆ, ಕೆಲವರು ಸೀರೆ ಉಡ್ಸಲ್ಲ, ಜಸ್ಟ್ ಬ್ಲೌಸ್ ಪೀಸ್ನ ಇಡ್ತಾರೆ. ಸೊ ಅಂಥವ್ರಿಗೆ ಯೂಸ್ ಆಗಲಿ ಅಂತ ಹೇಳ್ಬಿಟ್ಟು ನಾನು ಇದನ್ನು ಮಾಡ್ತಾಯಿದ್ದೀನಿ. ಇವಾಗ ನಾನು ಆದಷ್ಟು ಚಿಕ್ಕದಾಗಿ ನೆರಿಗೆಗಳನ್ನ ಮಾಡಿಕೊಂಡು ಎಡ್ಜಸ್ಗೆ ನಾನು ಪಿನ್ನನ್ನು ಯೂಸ್ ಮಾಡ್ತಾಯಿದ್ದೀನಿ, ಪಿನ್ನ ಹಾಕ್ಕೊತಾ ಇದ್ದೀನಿ. ಈ ರೀತಿಯಾಗಿ ನೀಟಾಗಿ ನೆರಿಗೆಗಳನ್ನ ಇಟ್ಕೊಂಡು ಒಂದ್ಸಲ ಐರನ್ ತೊ ಐರನ್ ಬಾಕ್ಸಲ್ಲಿ ನೀಟಾಗಿ ಐರನ್ ಮಾಡ್ಕೊಂಬಿಡಿ. ಸೀರೆ ಆಗಿರ್ಬೋದು, ಬ್ಲೌಸ್ ಆಗಿರ್ಬೋದು, ಐರನ್ ಮಾಡಿಕೊಂಡ್ರು ಕೂಡ ಪರ್ಫೆಕ್ಟಾಗಿ ಕರೆಕ್ಟಾಗಿ ಆ ನೆರಿಗೆಗಳು ಕೂಡ ಚೆನ್ನಾಗಿ ಕೂರುತ್ತೆ. ಸೊ ಇಲ್ಲಾಂದರೆ ಈ ರೀತಿಯಾಗಿ ನೀಟಾಗಿ ಬ್ಲೌಸ್ನ ಇದು ಮಾಡಿಕೊಂಡ್ರು ಕೂಡ ನೆರಿಗೆಗಳು ಚೆನ್ನಾಗಿ ಕೂರುತ್ತೆ. ಇವಾಗ ನಾನು ತುದಿಗೆ ಪಿನ್ನನ್ನು ನಾನು ಬಳಸ್ತಾ ಇದ್ದೀನಿ. ನಾನಿಲ್ಲಿ ಉಡ್ಸೋದಕ್ಕೆ ಸ್ಟೀಲ್ ಪಾತ್ರನ ನಾನು ಯೂಸ್ ಮಾಡ್ತಾಯಿದ್ದೀನಿ. ಸೊ ಏನಕ್ಕೆ ಅಂದರೆ ನಾನು ಡೆಮೋ ತೋರ್ಸೋದಕ್ಕಷ್ಟೇ. ನೀವು ದೇವ್ರನ್ನ ಕೂರಿಸ್ಕೊಳ್ಳುವಾಗ ತಾಮ್ರದ ಕೊಡ ಅಥವಾ ತಾಮ್ರದ ಕಳಸನ ಇರುತ್ತೆ. ನೀವು ಕೂರ್ಸೋರಿಗೆ ಪ್ರತಿ ಸತಿ ಕೂರ್ಸೋರಿಗೆ ಗೊತ್ತೇ ಇರುತ್ತೆ, ತಾಮ್ರದ ಕೊಡ ದೇವ್ರಿಗೆ ಕೂರ್ಸೋಕ್ಕೆ ಅಂತಲೇ ಎತ್ತಿಟ್ಕೊಂಡಿರ್ತಾರೆ ಪ್ರತಿಯೊಬ್ಬರೂ. ಇಲ್ಲಾಂದರೆ ಕೆಲವ್ರು ಪ್ರತಿದಿನ ಕಳಸನ ಯೂಸ್ ಮಾಡ್ತಾರಲ್ಲ, ಅದಕ್ಕೆ ಕೂಡ ದೇವ್ರನ್ನ ಕೂರಿಸ್ತಾರೆ. ಬೆಳ್ಳಿದಾಗಿರ್ಬೋದು ಅಥವಾ ತಾಮ್ರದಾಗಿರ್ಬೋದು, ಇವೆರಡರಲ್ಲಿ ಯಾವುದಾದ್ರೂ ಕೂಡ ಒಂದನ್ನು ಯೂಸ್ ಮಾಡ್ತಾರೆ. ಸೊ ನಾನಿಲ್ಲಿ ಡೆಮೋ ತೋರ್ಸೋಕ್ಕಷ್ಟೇ ನಾನು ಸ್ಟೀಲಿಂದನ್ನು ಯೂಸ್ ಮಾಡ್ತಾ ಇರುವಂಥದ್ದು. ನೋಡಿ, ಇವಾಗ ಸೆಂಟ್ರಿಗೂ ಕೂಡ ನಾನು ಒಂದು ಪಿನ್ನನ್ನು ಯೂಸ್ ಮಾಡ್ತಾಯಿದ್ದೀನಿ. ಸೊ ಸೆಂಟ್ರಿಗೆ ಪಿನ್ನನ್ನು ಹಾಕ್ತಾಯಿದ್ದೀನಲ್ಲ, ಇದನ್ನೇ ಬಿಚ್ಚ ಬಿಚ್ಚೋದಕ್ಕೆ ಏನು ಹೋಗೋದಿಲ್ಲ. ಸೊ ಇದು ಹಾಗೇ ಇರುತ್ತೆ. ತುದಿ ತುದಿಗೆ ಹಾಕಿದ್ದೀನಲ್ಲ ಈ ಎರಡು ಪಿನ್ನನ್ನು ಬಿಚ್ಕೊಬೇಕಾಗುತ್ತೆ. ಸೊ ಇವಾಗ ನಾನು ಈ ರೀತಿಯಾಗಿ ಕಳಸದ ಇದಕ್ಕೆ ಚೊಂಬಿಗೆ ನಾನು ಒಂದು ಕೋಲನ್ನ ಕಟ್ಕೊಂಡಿದ್ದೀನಿ. ಅದನ್ನು ಆದಷ್ಟು ಸ್ವಲ್ಪ ಬಿಗ್ಗಿಯಾಗಿ ಕಟ್ಕೊಳ್ಳಿ. ಲೂಸಾಗೆಲ್ಲ ಕಟ್ಕೊಂಡ್ರೆ ಅದು ಹಿಂಗೆ ಮುಂದಕ್ಕೆ ಹಿಂದಕ್ಕೆ ಈ ಥರ ಆಗ್ತಾ ಇರುತ್ತೆ. ಸೊ ಹಂಗಾಗಿ ಆದಷ್ಟು ಮುಂದಕ್ಕೆ ಕಟ್ಕೊಂಡು ಈ ಥರ ಬ್ಲೌಸ್ನ ನೆರಿಗೆ ಮಾಡಿ ಇಟ್ಕೊಂಡಿದ್ದೀನಲ್ಲ, ಇದನ್ನು ಈ ರೀತಿಯಾಗಿ ನಾನು ಕೋಲಿಗೆ ಹಾಕ್ಕೊತಾ ಇದ್ದೀನಿ. ಇವಾಗ ತುದಿ ತುದಿಗೆ ಪಿನ್ನನ್ನು ಹಾಕ್ಕೊಂಡಿದ್ನಲ್ಲ, ತುದಿ ತುದಿ ಪಿನ್ನನ್ನು ನಾನು ಇವಾಗ ಬಿಚ್ಚುತ್ತಾ ಇದ್ದೀನಿ. ಸೆಂಟ್ರಿಗೆ ಹಾಕಿರೋ ಪಿನ್ನನ್ನು ಬಿಚ್ಕೊಂಡ್ರೆ ಚೆನ್ನಾಗಿ ಬರಲ್ಲ ನೆರಿಗೆ. ಸೊ ಹಂಗಾಗಿ ಅದು ಹಾಗೇ ಇರಲಿ. ಇವಾಗ ನೀಟಾಗಿ ನೆರಿಗೆಗಳೆಲ್ಲದನ್ನು ಕೂಡ ಆದಷ್ಟು ಈ ಥರ ಇದು ಮಾಡ್ಕೊತಾ ಇದ್ದೀನಿ ನಾನೆಲ್ಲ ಎಲ್ಲ ಕಡೆಗೂ. ಸೊ ನಾವು ಆದಷ್ಟು ಎಷ್ಟು ಚೆನ್ನಾಗಿ ನೆರಿಗೆಗಳನ್ನ ಮಾಡ್ತೀವೋ ಅಷ್ಟು ಚೆನ್ನಾಗಿ ದೇವರಿಗೆ ಸೀರೆ ಅಷ್ಟು ಚೆನ್ನಾಗಿ ಕಾಣುತ್ತೆ ಅಂತಲೇ ಹೇಳ್ಬೋದು. ಮೇನ್ ನಾವು ಸೀರೆನಾಗಿರ್ಬೋದು, ಬ್ಲೌಸ್ ಆಗಿರ್ಬೋದು, ನಾವು ಉಡ್ಸೋ ರೀತಿ ದೇವರು ತುಂಬ ಚೆನ್ನಾಗಿ ಕಾಣುತ್ತೆ ಅಂತಲೇ ಹೇಳ್ಬೋದು. ಇವಾಗ ತುದಿ ತುದಿಗೆ ಎಳೆದುಬಿಟ್ಟು ನಾನು ಅಂದರೆ ಕಳಸದ ಚೊಂಬು ಕಾಣಬಾರ್ದು ಅಂತ ಹೇಳ್ಬಿಟ್ಟು ನೋಡಿ ಆ ರೀತಿಗೆ ಮಧ್ಯದಲ್ಲಿ ಪಿನ್ನನ್ನು ನಾನು ಬಳಸಿ ಪಿನ್ನನ್ನು ಹಾಕ್ಕೊಂಡಿದ್ದೀನಿ. ಹಾಗೆಯೇ ಮಧ್ಯಕ್ಕೆ ಒಂದು ದಾರನ ಬಿಗ್ಗಿಯಾಗಿ ಕಟ್ಕೊಬಿಡಿ. ನಾನು ದಾರ ಏನು ಯೂಸ್ ಮಾಡ್ತಾಯಿಲ್ಲ, ಡೈರೆಕ್ಟಾಗಿ ನಾನು ಆ ಸೊಂಟದ ಪಟ್ಟಿನೇ ನಾನು ಹಾಕ್ಕೊತಾ ಇದ್ದೀನಿ. ಈ ಥರ ಸೊಂಟದ ಪಟ್ಟಿನ ಒಂದು ಅಂದರೆ ನಿಮಗೆ ಯಾವ ಥರ ಇರುತ್ತೆ ಅದು ಅನುಕೂಲವಾಗುತ್ತೆ ಆ ಥರದ್ದು ನೀವು ಹಾಕ್ಕೊಬೋದು. ಹಾಗೆಯೇ ಇನ್ನು ನಿಮಗೆ ಯಾವ ರೀತಿಯಾಗಿ ದೇವರಿಗೆ ಒಡವೆಗಳನ್ನ ಹಾಕ್ಕೋಬೇಕು ಹಾಕ್ಕೊಬೇಕು ಅಲಂಕಾರಗಳನ್ನ ಮಾಡ್ಕೋಬೇಕು ಆ ರೀತಿಯಾಗಿ ನೀವು ಅಲಂಕಾರನ ಮಾಡ್ಕೋಬೋದು. ಮತ್ತು ಮುಖವಾಡಕ್ಕೂ ಕೂಡ ಅಲಂಕಾರನ ಮಾಡ್ತಾರೆ. ಬೆಳ್ಳಿ ಮುಖವಾಡ, ಈ ರೀತಿಯಾದ ಮುಖವಾಡ ಎಲ್ಲದನ್ನು ಕೂಡ ಯೂಸ್ ಮಾಡ್ತಾರೆ. ಬೆಳ್ಳಿ ಮುಖವಾಡ ಯೂಸ್ ಮಾಡೋರು ಏನಂತ ಹೇಳಿದ್ರೆ ಅಂಗಡಿಲೇ ಕಿವಿಗೆ ಓಲೆ, ಮೂಗ್ಬಟ್ಟು ಇದೆಲ್ಲದನ್ನು ಕೂಡ ಹಾಕಿಸ್ಬಿಟ್ಟಿರ್ತಾರೆ. ಸೊ ಇನ್ನು ಈ ಥರ ಇದ್ದರೆ ನೀವು ಮನೇಲೇ ರೆಡಿ ಮಾಡ್ಕೊಬೋದು. ಆರ್ಟಿಫಿಷಿಯಲ್ದೇನಾದರೂ ಮುಖವಾಡ ಇದ್ದರೆ ನೀವು ಮನೇಲೇ ನಿಮ್ಗೆ ಯಾವ ಥರ ಕ್ರಿಯೇಟಿವಿಟಿಯಾಗಿರುತ್ತೆ ಆ ಥರ ರೆಡಿ ಮಾಡ್ಕೋಬೋದು. ನಾನು ಆ ರೀತಿಗೆ ಸಿಂಪಲ್ಲಾಗಿ ರೆಡಿ ಮಾಡ್ಕೊಂಡಿದ್ದೀನಿ. ಇವಾಗ ಮತ್ತೆ ಬಿಚ್ಚಿಬಿಟ್ಟು ನಾನು ಕಳಸಕ್ಕೆ ಕಟ್ಟಿದ್ನಲ್ಲ ಕೋಲು, ಅದು ಕಾಣದೇ ಇರೋ ರೀತಿಯಾಗಿ ಯಾವ ರೀತಿಯಾಗಿ ಉಡ್ಸೋದು ಅನ್ನೋದನ್ನು ತೋರಿಸ್ತಾ ಇದ್ದೀನಿ ನೋಡಿ. ಬಿಚ್ಚಿಬಿಟ್ಟು ಆದಷ್ಟು ತುದಿ ತನಕನೂ ನಾವು ನೆರಿಗೆಗಳನ್ನ ತಗೊಬರ್ಬೇಕು. ಆ ಕಡೆ ತುದಿ ಈ ಕಡೆ ತುದಿ ಆದಷ್ಟು ಕೋಲು ಸ್ವಲ್ಪನೂ ಕೂಡ ಕಾಣದೇ ಇರೋ ರೀತಿಯಾಗಿ ನೋಡಿ ಈ ಥರ ನೆರಿಗೆಗಳನ್ನ ತೊಗೊಂಡು ಬಂದು ನೀಟಾಗಿ ನೆರಿಗೆಗಳನ್ನ ಜೋಡಿಸ್ಬಿಟ್ಟು ಮಧ್ಯಕ್ಕೆ ಒಂದು ದಾರನ ಕಟ್ಬಿಟ್ಟು ಸೊಂಟದ ಪಟ್ಟಿನ ಹಾಕಿದರೆ ಆ ಕೋಲು ಕೂಡ ಕಾಣಲ್ಲ. ನೀವು ಫಸ್ಟ್ ಮಾ ಉಡ್ಸಿದ್ನಲ್ಲ ಆ ರೀತಿಯಾಗಿದ್ದು ಮಾಡ್ಕೊಬೋದು, ಇಲ್ಲಾಂದರೆ ಕೋಲು ಕಾಣಿಸ್ತಾ ಇರೋ ರೀತಿಯಾಗಿ ಈ ರೀತಿನಾದರೂ ಮಾಡ್ಕೊಬೋದು. ಆ ರೀತಿಯಾಗಿ ಮಾಡಿಕೊಂಡ್ರೆ ಫಸ್ಟ್ ತೋರಿಸಿದ್ನಲ್ಲ ಆ ರೀತಿಯಾಗಿ ಮಾಡಿಕೊಂಡ್ರೆ ನೀವು ಹೂನಾರ ಹೆಂಗಿರೋ ಹಾಕ್ತಿರಲ್ಲ ಆವಾಗ ಅದು ಕೋಲು ಕೂಡ ಏನು ಕಾಣಿಸಲ್ಲ, ಕಳಸಕ್ಕೆ ಕಟ್ಟಿರೋಂಥ ಕೋಲು ಕೂಡ ಏನು ಕಾಣಿಸೋದಕ್ಕೆ ಹೋಗೋದಿಲ್ಲ. ಇನ್ನು ದೇವ್ರದ್ದೆಲ್ಲ ಮುಗ್ದಾದ್ಮೇಲೆ ಈಗ ಆಲ್ರೆಡಿ ಒಂದು ಒಂಬತ್ತು ಗಂಟೆ ಆಗಿತ್ತು. ಸೊ ನಾನು ನೈಟಿಗೆ ಎಗ್ ಫ್ರೈಡ್ ರೈಸ್ ಮಾಡೋಣ ಅಂತ ಹೇಳ್ಬಿಟ್ಟು ರೆಡಿ ಮಾಡ್ತಾಯಿದ್ದೀನಿ. ನಾನು ದೇವರಿಗೆಲ್ಲ ಅಲಂಕಾರ ಮಾಡಿ ಮುಗಿಸಿ ಎತ್ತಿಟ್ಬಿಟ್ಟು ಇದನ್ನು ಮಾಡ್ತಾ ಇರುವಂಥದ್ದು. ತುಂಬ ಸಿಂಪಲ್ಲಾಗಿ ಬೇಗ ಬೇಗ ಮಾಡ್ತಾಯಿದ್ದೀನಿ. ಇನ್ನು ಮಗಳು ಕೂಡ ಮಲ್ಕೊಂಬಿಡ್ತಾಳೆ, ಸೊ ಹಂಗಾಗಿ ಅವಳಿಗೂ ಕೂಡ ತಿನ್ನಿಸ್ಬೇಕಿತ್ತು. ಸೊ ಹಂಗಾಗಿ ಬೇಗ ರೆಡಿ ಮಾಡ್ಕೊಂಬಿಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ಅವಳೇನು ಅಷ್ಟೊಂದು ಎಗ್ ಫ್ರೈಡ್ ರೈಸ್ ಏನು ತಿನ್ನೋದಕ್ಕೆ ಹೋಗಲ್ಲ, ಬಟ್ ಅದು ಸ್ವಲ್ಪ ನನ್ನನ್ನು ಅಂದರೆ ವೈಟ್ ರೈಸ್ನ ಮಿಕ್ಸ್ ಮಾಡಿಬಿಟ್ಟು ತಿನ್ಸೋಣ ಅಂತ ಹೇಳ್ಬಿಟ್ಟು ರೆಡಿ ಮಾಡ್ಕೋತಾ ಇದ್ದೆ. ಸೊ ಇವತ್ತಿನ ಒಂದು ಲಾಗ್ ಇಷ್ಟೇ. ಇವತ್ತಿನ ಒಂದು ಲಾಗ್ ನಿಮ್ಗೆ ಏನಾದರೂ ಇಷ್ಟ ಆಗಿದೆ like, share, comment and subscribe my YouTube.